ಹಾಯ್ ಎಲ್ರಿಗೂ ನಮಸ್ಕಾರ. ಮ್ಯಾಕ್ಸ್ ಬಿಗ್ಗೆಸ್ಟ್ ಅಪ್ಡೇಟ್ಸ್ ಬಂದಿದೆ. ಕಿಚ್ಚನ ಆಕ್ರಮಣಕ್ಕೆ ದಿನಗಣನೆ ಶುರು. ಎಸ್, ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದ ಒಂದು ಭರ್ಜರಿ ಸುದ್ದಿ ರಿವೀಲ್ ಆಗಿದೆ. ಇದೇ ಜುಲೈ ಹದಿನಾರಕ್ಕೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಮ್ಯಾಕ್ಸ್ನ ಟೀಸರ್ ರಿಲೀಸ್ ಆಗಲಿದೆ. ಮ್ಯಾಕ್ಸ್ ಪ್ರಮೋಷನ್ಗೆ ಮೊದಲ ಹೆಜ್ಜೆ ಇಡಲು ಸಜ್ಜಾಗಿದ್ದಾರೆ ಸಿನಿಮಾ ತಂಡ. ಡೇಟ್ ಮಾರ್ಕ್ ಮಾಡ್ಕೊಳ್ಳಿ, ಜುಲೈ ಸಿಕ್ಸ್ಟೀನ್ತ್ ಟ್ವೆಲ್ ತರ್ಟಿ ಫೋರ್ಗೆ ಸರಿಗಮ ಯೂಟ್ಯೂಬ್ ಚಾನಲ್ನಲ್ಲಿ. ಆ ಒಂದು ದಿನ ಕನ್ನಡ ಇಂಡಸ್ಟ್ರಿಯಲ್ಲಿ ಜೊತೆಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಚಂಡಮಾರುತ ಎದ್ದೇಳೋದು ಗ್ಯಾರಂಟಿ. ಕೊನೆಯದಾಗಿ ಕಿಚ್ಚ ಫ್ಯಾನ್ಸ್ಗೆ ಒಂದು ಅಡ್ವೈಸ್, ಈ ಸಿನಿಮಾಗೆ ಕಿಚ್ಚ ಸುದೀಪ್ ಅವರು ಕೂಡ ಪ್ರೊಡ್ಯೂಸರ್. ಹಾಗಾಗಿ ಈ ಸಲ ಭರ್ಜರಿಯಾಗಿ ಪ್ರಮೋಷನ್ ಮಾಡುವುದೇ ನಮ್ಮ ಗುರಿ. ಆದಷ್ಟು ಮ್ಯಾಕ್ಸ್ನ ಎಲ್ಲ ವೀಡಿಯೋಸ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಒಟ್ಟಿನಲ್ಲಿ ಈ ಅಪ್ಡೇಟ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಜೈ ಬೋಲೋ ಮ್ಯಾಕ್ಸಿ.